ಮಹಾಯುದ್ಧ ನ್ಯೂಸ್ಗೆ ಸ್ವಾಗತ. ಕೆಎಲ್ಇ ಸಂಸ್ಥೆಯ ಪದವಿ ಪೂರ್ವ ಮಹಾವಿದ್ಯಾಲಯ ಶಿರಗುಪ್ಪಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಹಾಗೂ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ. ದಿನಾಂಕ 28-6-2025 ಶನಿವಾರ. ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ಸದ್ಗುರು ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮಿಗಳು, ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮ, ಪರಮಾನಂದವಾಡಿ. ಮುಖ್ಯ ಅತಿಥಿಗಳು ಶ್ರೀ ವಿಶ್ವನಾಥ್ ಎಸ್ ಚೌಗುಲೆ, CP 1 Chikkodi ಅಧ್ಯಕ್ಷರು, ಶ್ರೀ ಶಿವಾನಂದ ಬಿ ಪಾಟೀಲ ಕಾರ್ಯಾಧ್ಯಕ್ಷರು, ಸ್ಥಾನಿಕ ಆಡಳಿತ ಮಂಡಳಿ, ಕೆಎಲ್ಇ ಸಂಸ್ಥೆಯ ಪದವಿ ಹಾಗೂ ಪದವಿ ಪೂರ್ವ ಮಹಾವಿದ್ಯಾಲಯ ಶಿರಗುಪ್ಪಿ. ಉಪಸ್ಥಿತಿ ಪ್ರೊಫೆಸರ್ ಶಿವಾನಂದ ಬಿ ಪಾಟೀಲ ಪ್ರಾಚಾರ್ಯರು, ಕೆಎಲ್ಇ ಸಂಸ್ಥೆಯ ಪದವಿ ಹಾಗೂ ಪದವಿ ಪೂರ್ವ ಮಹಾವಿದ್ಯಾಲಯ ಶಿರಗುಪ್ಪಿ. ಕಾರ್ಯಕ್ರಮದ ರೂಪುರೇಷೆ: ಪ್ರಾರ್ಥನಾ ಗೀತೆ ಪ್ರಥಮ ವರ್ಷದ ವಿದ್ಯಾರ್ಥಿಯಿಂದ, ಸ್ವಾಗತ ಹಾಗೂ ಅತಿಥಿಗಳ ಪರಿಚಯ ಶ್ರೀಮತಿ PS ರಥು, ದೀಪ ಪ್ರಜ್ವಲನೆ, ಗಣ್ಯಮಾನರಿಂದ ಪುಷ್ಪಾರ್ಚನೆ, ಗಣ್ಯಮಾನರಿಂದ ಸತ್ಕಾರ, ಮುಖ್ಯ ಅತಿಥಿಗಳ ಹಿತನುಡಿ, ವಿದ್ಯಾರ್ಥಿಗಳಿಗೆ ಗಣ್ಯಮಾನರಿಂದ ಆಶೀರ್ವಚನ ಶ್ರೀ ವಿಶ್ವನಾಥ ಎಸ್ ಚೌಗುಲೆ, CP 1 Chikkodi ಅಧ್ಯಕ್ಷರ ನುಡಿ ಪರಮ ಪೂಜ್ಯ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮಿಗಳು, ಶ್ರೀ ಶಿವಾನಂದ ಬಿ ಪಾಟೀಲ ಕಾರ್ಯಾಧ್ಯಕ್ಷರು, ಕೆಎಲ್ಇ ಸಂಸ್ಥೆಯ ಪದವಿ ಹಾಗೂ ಪದವಿ ಪೂರ್ವ ಮಹಾವಿದ್ಯಾಲಯ ಶಿರಗುಪ್ಪೆ. ವಂದನಾರ್ಪಣೆ ನಿರೂಪಣೆ ಶ್ರೀ KA Mali, Shri RD Pawar ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಕ್ಯಾಮ್ರಾಮನ್ ತಾನಾಜಿ ಸುಥರ್ ಯದುರ್ವಾಡಿ ಮತ್ತು ಮಹಾಯುದ್ಧ ಕನ್ನಡ ಟಿವಿ ಸುದ್ದಿ ವರದಿಗಾರ ಅನಿಲ್ ಮಾನೆ ಚಂದೂರ್ ಅವರು ಬಹಳ ವೈಭವ ಮತ್ತು ಪ್ರದರ್ಶನದೊಂದಿಗೆ ಆಚರಿಸಿದರು.
ಕೆಎಲ್ಇ ಸಂಸ್ಥೆಯನ್ನು ಆರಂಭ ಮಾಡಿರತಕ್ಕಂತಹ ಸಪ್ತ ಋಷಿಗಳನ್ನು ಸ್ಮರಣೆ.